ನಂದಿ ಬೆಟ್ಟದ ಸಂಪುಟ ಸಭೆ ದಿಢೀರ್ ಸ್ಥಳಾಂತರ, ಸಮಸ್ಯೆಗಳಿಗೆ ಪರಿಹಾರ ಒದಗಿಸದೆ ಹೆದರಿ ಸರ್ಕಾರ ಪಲಾಯನ. ನಂದಿಬೆಟ್ಟದಲ್ಲಿ ರಾಜ್ಯ ಸಚಿವ ಸಂಪುಟ ಸಭೆ ನಡೆಸಲು ತೀರ್ಮಾನಿಸಲಾಗಿತ್ತು. ಇದಕ್ಕೆ ಸಕಲ ಸಿದ್ಧತೆ ಕೂಡ ಬಹುತೇಕ ಮುಗಿದಿತ್ತು. ಈಗ ಸಂಪುಟ ಸಭೆ ನಂದಿಬೆಟ್ಟದಿಂದ ವಿಧಾನಸೌಧಕ್ಕೆ ಶಿಫ್ಟ್ ಆಗಿದೆ. ಚಿಕ್ಕಬಳ್ಳಾಪುರ, ಕೋಲಾರ ಭಾಗದ ಶಾಸಕರು ಅನುದಾನಕ್ಕೆ ಬೇಡಿಕೆ ಇಟ್ಟಿದ್ದು, ಕ್ಯಾಬಿನೆಟ್ ಸಭೆ ಮಾಡಿ ಘೋಷಣೆ ಬೇಡ, ಪೂರ್ಣ ಪ್ರಮಾಣದಲ್ಲಿ ಅನುದಾನ ಘೋಷಣೆ ಬೇಕು ಅಂತ ಶಾಸಕರು ಪಟ್ಟು ಹಿಡಿದಿದ್ದಾರಂತೆ. ಆದ್ರೆ ವಿಶೇಷ ಪ್ಯಾಕೇಜ್ಗೆ ಹಣಕಾಸು ಇಲಾಖೆ ಅನುಮೋದನೆ ಕೊಟ್ಟಿಲ್ಲ. ಹೀಗಾಗಿ ಕ್ಯಾಬಿನೆಟ್ ಸಭೆ ವಿಧಾನಸೌಧಕ್ಕೆ ಶಿಫ್ಟ್ ಆಗಿದೆ ಎನ್ನಲಾಗುತ್ತಿದೆ. ಹಳೆಯ ಕಾಲದ ಸಿನಿಮಾಗಳ ಚೇಸಿಂಗ್ ದೃಶ್ಯಗಳಿಂದ ಸಾಂಗ್ಲಿಯಾನದ ಮೇರು ಗಿರಿಯಾಣೆ ಹಾಡಿನವರೆಗೆ ನಂದಿಬೆಟ್ಟ ಚಿತ್ರರಂಗದ ಆಕರ್ಷಣೆಯಾಗಿತ್ತು. ಸ್ವಾತಂತ್ರ್ಯ ಸಂಗ್ರಾಮದ ದಿನಗಳಲ್ಲಿ ಮಹಾತ್ಮ ಗಾಂಧೀಜಿ ಇಲ್ಲಿಗೆ ಆಗಮಿಸಿದ್ರು. ಇಂದಿಗೂ ಗಾಂಧಿ ಭವನ ಪ್ರವಾಸಿಗರ ನೆಚ್ಚಿನ ಆಕರ್ಷಣೀಯ ಕೇಂದ್ರವಾಗಿದೆ. ಆದರೆ ಟಿಪ್ಪು ಸುಲ್ತಾನ್ ಕಾಲದಲ್ಲಿ ಶಿಕ್ಷೆಯ ತಾಣವಾಗಿದ್ದ ಟಿಪ್ಪು ಡ್ರಾಪ್ ಇತಿಹಾಸದ ಕರಾಳ ಅಧ್ಯಾಯವಾಗಿ ಮುಂದುವರೆದಿದೆ. ಮೋಡದ ಚಾದರ, ಚಳಿಯ ವಾತಾವರಣ, ಹಸಿರಿನ ಸಿರಿಯಿಂದ ಕೂಡಿದ ನಂದಿಬೆಟ್ಟ ಪ್ರೇಮಿಗಳಿಗೆ ಸ್ವರ್ಗ. ಈ ಹಿಂದೆ ಗೌರಿಬಿದನೂರಿನಿಂದ ಸೈಕಲ್ನಲ್ಲಿ ಬೆಟ್ಟಕ್ಕೆ ತೆರಳಿ ಝರಿಗಳ ಜಲಧಾರೆ, ಸರೋವರಗಳ ದೃಶ್ಯ, ಅರ್ಕಾವತಿ, ವೃಷಭಾವತಿ, ಪಿನಾಕಿನಿಯಂಥ ನದಿಗಳ ಉಗಮ ಸ್ಥಾನವನ್ನ ಕಣ್ತುಂಬಿಕೊಂಡು ಸ್ಥಳೀಯ ತರಕಾರಿಗಳಾದ ಟೊಮ್ಯಾಟೊ, ಎಲೆಕೋಸು, ಕ್ಯಾರೆಟ್ನೊಂದಿಗೆ ದಿನ ಕಳೆಯುವುದು ಯುವಕರಿಗೆ ಮರೆಯಲಾಗದ ಅನುಭವ. ಆದರೆ ಟಿಪ್ಪು ಡ್ರಾಪ್ಗೆ ಈಗ ಪ್ರವೇಶ ನಿಷಿದ್ಧ. ಬಿಗಿಯಾದ ಕಬ್ಬಿಣದ ಬೇಲಿಯಿಂದ ಸುತ್ತುವರೆದಿದೆ. ವೀಕ್ಷಣಾ ಗ್ಯಾಲರಿ, ರೋಪ್ ವೇ, ಇಶಾ ಫೌಂಡೇಶನ್ನ ಆದಿಯೋಗಿ, ಕಲ್ಲು ಕ್ವಾರಿಗಳಂತಹ ಅಭಿವೃದ್ಧಿ ಯೋಜನೆಗಳು ನಂದಿ ಬೆಟ್ಟದ ನೈಸರ್ಗಿಕ ಸೌಂದರ್ಯಕ್ಕೆ ಧಕ್ಕೆ ತಂದಿವೆ. ಕಬ್ಬಿಣದ ಗ್ರಿಲ್ಗಳಿಂದ ಮರಗಳನ್ನ ಸುತ್ತುವರೆದಿರುವುದು ಪ್ರಕೃತಿ ಪ್ರಿಯರಿಗೆ ನಿರಾಸೆ ತಂದಿದೆ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಸಮಸ್ಯೆಗಳ ಆಗರವೇ ಇದ್ದು ಇವುಗಳಿಗೆ ಪರಿಹಾರ ಯಾವಾಗ ಎನ್ನುವ ಪ್ರಶ್ನೆ ಮೂಡಿದೆ. ಸಾವಿರ ಅಡಿ ಭೂಮಿ ಕೊರೆದು ನೀರು ತೆಗೆದು ಬೆಳೆಯುವ ರೈತನಿಗೆ ಆಸರೆ ಬೇಕಿದೆ. ಶುದ್ಧ ನೀರಿಲ್ಲದೆ ಫ್ಲೋರೈಡ್ ನೀರು ಕುಡಿಯೋ ಅನಿವಾರ್ಯತೆ ತೊಲಗಬೇಕಿದೆ. ಪಿನಾಕಿನಿ ಶುದ್ಧೀಕರಣ ಪುನರುಜ್ಜೀವನ ಆಗಬೇಕಿದೆ. ಚಿಂತಾಮಣಿ ಹೂ, ಮೆಕ್ಕೆಜೋಳ, ಮಾವು, ಟೊಮ್ಯಾಟೊ, ತರಕಾರಿ, ರೇಷ್ಮೆಗೆ ಬೆಂಬಲ ಬೇಕಿದೆ. ರಾಜಕೀಯಕ್ಕೂ ಬೇಕಿರುವ ಹೈನುಗಾರಿಕೆಗೆ ಪ್ರೋತ್ಸಾಹ ಬೇಕು. ನಂದಿ ಬೆಟ್ಟದ ಸುತ್ತಲಿನ ಕ್ವಾರಿಗಳು, ಮೋಜಿನ ರೆಸಾರ್ಟ್ ಬಂದಾಗಬೇಕಿದೆ. ತೆಲುಗು ಪ್ರಭಾವದಿಂದ ಕ್ಷೀಣಿಸಿರುವ ಕನ್ನಡವನ್ನ ಬೆಳೆಸಬೇಕಿದೆ. ಜಾತಿ ವ್ಯವಸ್ಥೆಯ ಅನಾಚಾರ ದೂರವಾಗಬೇಕಿದೆ. ಶಿಕ್ಷಣ ತಜ್ಞ ಡಾಕ್ಟರ್ ಎಚ್ ನರಸಿಂಹನಯ್ಯನವರ ಹುಟ್ಟೂರು ಹೊಸೂರಿನಲ್ಲಿರುವ ವಿಜ್ಞಾನ ಕೇಂದ್ರಕ್ಕೆ ನೆರವು ಬೇಕಿದೆ. ಜಲಿಯನ್ ವಾಲಾಬಾಗ್ ಅಂತಾನೆ ಪ್ರಸಿದ್ಧಿ ಪಡೆದಿರುವ ವಿಧುರಾಶ್ವತ್ಥ ಸ್ವಾತಂತ್ರ್ಯ ಸ್ಮಾರಕ ಅಭಿವೃದ್ಧಿ ಆಗಬೇಕಿದೆ. ಸರ್ ಎಂ ವಿಶ್ವೇಶ್ವರಯ್ಯನವರ ಹುಟ್ಟೂರು ಮುದ್ದೇನಹಳ್ಳಿಯ ಕೈಗಾರಿಕಾ ಕೇಂದ್ರದ ಸದ್ಬಳಕೆ ಆಗಬೇಕಿದೆ. ಶಿಡ್ಲಘಟ್ಟ ರೇಷ್ಮೆ ಮಾರುಕಟ್ಟೆ ಉನ್ನತೀಕರಣದ ಕನಸು ಸಾಕಾರಗೊಳ್ಳಬೇಕಿದೆ. ಎತ್ತಿನಹೊಳೆ ಯೋಜನೆಗೆ ಎಂಟು ಸಾವಿರ ಕೋಟಿ ಪ್ರಸ್ತಾಪದ ಕಥೆಯೇನು? ಎಚ್ಎನ್ ವ್ಯಾಲಿ, ಕೆಸಿ ವ್ಯಾಲಿಗೆ ಆದ್ಯತೆ ಇಲ್ಲವೇ ಇಲ್ಲವಾ? ಈ ಎಲ್ಲಾ ಸಮಸ್ಯೆಗಳಿಂದ ಚಿಕ್ಕಬಳ್ಳಾಪುರ ಬಸೆಬೆಳೆದಿದ್ದು, ಇದನ್ನ ಪೂರೈಸಲಾಗದೆ ಸರ್ಕಾರ ಪಲಾಯನ ಮಾಡಿದೆ. ಪಲಾಯನ ಮಾಡಿದ ಮಾತ್ರಕ್ಕೆ ಜನರು ಸುಮ್ಮನೆ ಬಿಡುವರಲ್ಲ. ಮುಂದಿನ ದಿನಗಳಲ್ಲಿ ಪ್ರತಿಭಟನೆಯ ಬಿಸಿ ಮುಟ್ಟಿಸೋದ್ರಲ್ಲಿ ಅನುಮಾನವಿಲ್ಲ. ವೀಕ್ಷಕರೇ, ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.